ಯಾವ್ದು ಬಿಡು ಅಣ್ಣ, ಮನ್ನಿ ನಾನು ಫೋಟೋ ಹೊಡ್ಕೊಂಡಿದ್ದ, ನೀ ಕಣ್ಣ ಮುಚ್ಚಿದಿಲ್ಲಕ್ಕೋ.
ಕಣ್ ಮುಚ್ಚಿದಾಗ ಹೊಡೆದದಿ ಮತ್ತು ಕಣ್ ಮುಚ್ಚುದ್ಲ.
ಏ ಎಣ್ಣ, ಏನ್ ಮಾಡತ್ತೀರ?
ಬಂದ್ಲವ ಇಕ್ಕಿದ್ ಬ್ಯಾರೆಪಾ.
ಏ ಏನು ಏನ್ ಮಾತಾಡ್ತಿ? ಅಪ್ಪ ಹೊಲಕ್ ಹೋಗಿದಾನ, ನೀವು ಹೋಗುದ್ ಗೊತ್ತಾಗುದಿಲ್ಲ ನಿಮ್ಗ?
ಹೊಕ್ಕುಲ ಈಗ ಒಂದ್ 5 ನಿಮಿಷ ಆತ್ ಬಂದ್ ಕೂತ.
ಏನ್ ಯಾವ ಏನ್ ನೋಡ್ತಿ, ಯಾವ ಫೋನ ಹಿಡ್ಕೊಂಡ್ ಕೂತಿರ್ತಿರ್ಲ ಇಬ್ರು.
ಬರೀ ಫೋನಿಗೆ ಒಂದ್ ನೆವ ಸಿಕ್ಕೈತಿ ಹೋಗಪ್ಪ ಮನ್ಯಾಗ ಅನ್ಕ ಒಟ್ಟ ಬರೀ ಫೋನ್ ಫೋನ್ ಫೋನ್.
ಇಲ್ಲ
ಏನು ಎಷ್ಟ್ ಮಾತಾಡ್ತೀಯ?
ನೀನು ಹೇಳೋಂಗ ಆದ್ವ ನಮಗೀಗ.
ಹೇಳಾರ್ದೆ ಏನ್ ಮಾಡ್ಲಿ?
ಅಲ್ಲ, ನೀ ನಿನ್ನ ಗಂಡ ನಿನ್ನ ಮಗ ಬಂದ 3 ತಿಂಗಳಾಯ್ತು. ಹರಿಯಾಗಿಟ್ಟ ಮದ್ದಿನಕ್ಕಿಟ್ಟ ಚಂಜಿಕಂತೂ ನೋಡೋದೇ ಇಲ್ಲ. ಇಟ್ಟು ತಿತ್ತೀರಿ.
ಎಲ್ಲಿ ತಂದ ಹಾಕುದ್ ನಾವ?
ಅಲ್ಲ, ಇಚ್ಚಿಕಿನ ಕಡ್ಡಿ ತೆಗ್ದ ಅಚ್ಚಿಕ್ಕಿಡಂಗಿಲ್ಲ 3 ಮಂದಿ.
ಯಾಕ್ ನಾ ಯಾಕ್ ಮಾಡ್ಲೋ, ಮನಿ ಮಗಳದನ್ಯಾನ.
ಆ ತಿತ್ತಿರಿ ಅದಕ್ಕೆ ದಗದ ಮಾಡ್ಬೇಕು ಬ್ಯಾಡ. ಮತ್ತ ನಮಗ ಹೊಲಕ್ಕೆ ಹೋಗಿ ಏರ್ಲಿ ಅಂತ ಹೇಳ್ತಿ.
ಎಲ್ಲ ಅವ್ವಾನ ಮಾಡ್ತೈತೆ.
ನಾವ್ಯಾಕ್ ಮಾಡ್ನು, ಮನಿ ಮಗಳದೇನ್ ನಾನ.
ಏಯ್ ಯಾಕ್ರು
ಮಗಳಿದ್ರೆ ಏನಾತ?
ನೋಡ್ರಿ ಅವ್ರು ಬಾಯ್ ಮಾಡತ್ತಾರ.
ಬಗಲಾಗ ಹಾಲ ಬಂದ ಅಣಿ ಇಬ್ಬರಿಗೂ? ನಿಮ್ಮನ್ನ ಹೇಳ್ತಾನ ಕೇಳ, ಅದೇ ರತೆ ಸುಮ್ಮ ಇರಾಕತ್ತನ. ನಾನು ಹೆಂಡ್ತಿಗೆ ಏನ್ರ ಕೊಯ್ ಅಂದ್ರಿ ಬ್ಯಾರೇನ ಮಾಡ್ತಾನ ನಿಮ್ಮನ್ನ ದಗದ ಮತ್ತ.
ಏ ಮಾವ, ಅಲ್ಲ ನೀರೇ ನಮ್ಕೆ ದೊಡ್ಡ ಅದಿ ಜರ ನಿಂಗೂ ತಿಳಿಬೇಕ. ಅಲ್ಲ ತಿನ್ನೋದ ಕುಂಡುದ ಮಾಡ್ತೀರಿ ಮನ್ಯಾಗ, ಬರೇ ನಮಗ ದಗದ ಮಾಡೋಗ್ರಿ ಅಂತೀರಿ.
ಹೌದು, ನಮ್ಮ ದಗದ ತಿನ್ನುದ ಕುಂಡುದ ಐತಿ ಇಲ್ಲಿ. ನಾವ್ ಎದಕ್ ಬಂದು
ಮತ್ ದಗದ ಮಾಡೋರ ಯಾರ ಮಾಮ?
ಇಲ್ಲ ನಾವು
ಮಾಮ ದಗದ ಮಾಡೋರ ಯಾರ?
ನೀವು ಅದಿರ್ಲ.
ಹಂಗಲ್ಲ ಮಾವ.
ನೀವೇನ್ ಮಾಡ್ತೀರಿ?
ಹೆಣ್ಣು ಕೊಟ್ಟ ಮಾವ ನಿಮ್ಮ ಅಪ್ಪ ನಮಗಿಬ್ಬರಿಗೂ ಏನೂ ಹೇಳೋದಿಲ್ಲ. ದುಡದ್ ತಿನ್ನೋದಾಗಿರ ನಮ್ಮ ಊರಾಗ ತಿಂತಿದ್ದು, ಇಲ್ಲಿ ಯಾಕೆ ಬಂದು ಬೀಳ್ಬೇಕಾಗಿತ್ತು ನಾವ? ನಮ್ಮ ಮಾವ ಏನು ಹೇಳೋದಿಲ್ಲ, ನೀವೇನು ಒಂದೊಂದು ಹೊಡಿಲೇನ ಇಬ್ಬರ್ನು?
ತಗೋರಿ, ಅವ ಎಷ್ಟ್ ಮಾತಾಡ್ತಾನ ನೋಡ್ರದ, ನಿಮಗ ಬಾಯ್ ಮಾಡತ್ತಾನ.
ಈಟದಿ ಪಟ್ ಪಟ್ ತಿಂದು ಬಿಡ್ಲೆ ನಿನ್ನ
ಮಾಮ ಈಗ ಹೇಳ್ತೀನಿ ದೊಡ್ಡ ದೊಡ್ಡ ಮಾತ, ಕೆಲಸ ಮಾಡೋರ್ ಬೇಕಲ್ಲ. ಇಲ್ಲಿ ಕೆಲಸ ಮಾಡಕ್ ಏನಾಗ್ತೈತಿ ನಮಗ ಗೊತ್ತ.
ಮಾಡಬೇಕು. ಯಾಕಂದ್ರೆ ನಿಮ್ಮ ಅಕ್ಕನ ಗಂಡನ ನಾ ದುಡಿಯೋಂಗಿರ್ತಿತ್ತಂದ್ರೆ ಇಲ್ಲಿ ಯಾಕೆ ಬರ್ತೀನಿ?
ಮಾಮ ದುಡಿದ್ ಬ್ಯಾಡ, ನೀ ಕೆಲಸ ಮಾಡ್ಬೇಕಲ್ಲ. ಒಂದ್ ಕಡ್ಡಿ ಸರಿಸೋಂಗಿಲ್ಲ ನೀ.
ಏನೋ ದುಡಿಯೋದು ಒಂದೇ, ಕೆಲಸ ಒಂದೇ.
ಮನ್ಯಾಗಿಂದಾರ ಮಾಡ್ಬೇಕಲ್ಲ ನೀ, ಅಪ್ಪನ ಕೂಡ ಹೊಲ್ದಾಗರ.
ಏನು ಬಾಂಡೆ ತಿಕ್ಕಲಿ ಮನ್ಯಾಗಿಂದ?
ಬಾಂಡೆ ಯಾಕೆ ತೊಳಿತಿ? ಬಾಂಡೆ ಯಾಕೆ ತೊಳಿತಾಳ ಅಕ್ಕ?
ಏ
ಆಕಿನೇನು ಕೆಲ್ಸಕ್ಕೆ ತಂದು ಇಟ್ಕೊಂಡಿರಿ?
ನಮ್ಮ ಅಕ್ಕ ಅದಾಳಿಲ್ಲ ಮನ್ಯಾಗ, ತಿಂತಾಳಿಲ್ಲ 3 ಟೈಮ್ ಅಂಡಿ ಹಂಗ.
ಏ ಏನ್ ಮಾತಾಡ್ತೀಯೋ, ನಾ ಮಗಳದನ್ನೇ, ನಾ ಮಾಡಂಗಿಲ್ಲ.
ನೀ ಮೊದಲ ಮಾಮನ ಮನಿ ಕೊಡ್ತ, ನೀ ಹಂಗಿದ್ದೆ ಹಿಂಗಿದ್ದೆ, ಈಗ ಹಂಗಾಗಿದ್ದೆ ಹಿಂಗಾಗಿದ್ರಿ ಮೂರು ಮಂದಿ.
ಅವ ಏನ ಅಂದ್ ಕೇಳಿದೇನ?
ಏನಂದ್ರಿ?
ತಿಂದ್ ತಿಂದು ಹಂದಿಗತಿ ಆಗಿದೆಯತ್ತ, ಅದಕ್ಕೆ ಏನ್ರ ಹೇಳ್ದ ಅವಾಗ. ಮನುಷ್ಯ ಇದೆಯೋ ಏನಿದೆಯೋ?
ಮೊದಲ ಹಂಗಿದ್ರು ಅಣ್ಣ ಇವ್ರ.
ನೋಡು, ಅವ್ರಿಗೆ ಏನು ಅಂದ್ರೂ ಖಾಲಿ ಐತಪ್ಪ. ನಮ್ಮ ಅಪ್ಪ ನಮ್ಮ ಮಾತು ಕೇಳಂಗಿಲ್ಲ. ಏನು ಅವ್ರು ಯಾಕೆ ಕೇಳ್ತಾರ?
ಅವ್ರಿಗೆ ಹೇಳ್ದೆ ಉಪಯೋಗ,
ಹಳೆಯ ಮಾಡಿದ ಖರೆ ಅಂತ ನಮ್ಮ ಅಪ್ಪ.
ನಮ್ಮನ್ನ ಕೊಂಡಿರ್ತಾನ ನಾವು.
ಹಾಂ, ಕೊಟ್ಟೆ ನಾ ಕುಲಕ್ ಹೊರಗೆ ಅಂತಾನ, ಮತ್ತೆ ತಂದ ಮನ್ಯಾಗ ಇಟ್ಕೊಂಡಾನ. ಇನ್ನು ನಮ್ಮನ್ನ ಎದಕ್ಕೆ ದಾದ್ ಮಾಡ್ತಾನವ?
ಇರ್ಲ, ನಡಿ ನಡಿ, ಏನಾರ ಮಾಡ್ಕೋ.
ಎಷ್ಟ್ ಮಾತಾಡ್ತಿರೋ, ಅಪ್ಪ ಬರ್ಲಿಗಪ್ಪ ನಿಮ್ನ.
ನಿನಗೇನು ಹೇಳಿದ್ರ ಮುಂಜಾನೆ ಆ ದಗದ ಮಾಡ್ಕೊಂಬರು. ನಡಿ ನಡಿ.
ಹ್ಞೂ, ತಿನ್ನೋದ ಕುಂಡುದ ಮಾಡ್ತಾರ ಅವ್ರು, ಹೇಳ್ದ ಕೇಳೋಗ್ನಿ.
ಹೋಗ.
ನಮ್ಮದ ಮನಿಗ್ ಬಂದ್ ನಮಗ ಆವಾಜ್ ಮಾಡುದ.
ಹಾಂ, ಹಂಗೈತಿ.
ಹೋಗ, ಮಾಮ ಹೇಳತ್ತಾನಿಲ್ಲ.
ಹೋಗೋ. ಅಕ್ಕನ ಗಂಡ ಅನ್ನೋದು ಒಂದು ಮರ್ಯಾದೆ ಇರ್ಬೇಕು. ಮತ್ ಹಿಂದೇನ್ ನೋಡ್ತಿ? ಮುಂಜಾನೆ ಒಂದು ದಗದ ಹೇಳಿದ ನಮಗ ಮಾಡಲ್ದ ಗಪ್ಪ ಕೂತಿದ್ದ, ಅದಕ್ಕೆ ಒದ್ದು ಕಳಿಸಿನಿ ಅವನು.
ಏನ್ರಿ? ಹೌದ್ರಿ, ಪಾಡ್ ಮಾಡ್ರಿ ನೋಡ್ರಿ, ಭಾಳ ಭಾಳ ಮಾಡತ್ತಾನವ.
ಹಾ
ಹಂಗ ಓದಿತ್ತು ಬರ್ರಿ ನೀವು ದಿವ್ಸ ಅಂದ್ರ ಅಂಜಿಕೆ ಆಗಿರ್ತಾರ.
ಹಾ
ತಂಗಿ ತಂಗಿ ಗಂಡ ಕಿಮ್ಮತ್ತು ಕೊಟ್ರೆ ನಮ್ಮ ತಮ್ಮನ ಬಡ್ದ ಹೊರಗೆ ಹಚ್ಬಿಡ್ತಾನೆ ನೀವು. ಮಾಡ್ಲಿ ಮಾಡ್ಲಿ, ಎಷ್ಟು ದಿವ್ಸ ಮಾಡವ ಅಂದ್ರೂ ಮಾವ.
ಏ
ನೀವು ಮಂದಿಗತ್ಲೆ ಹಳ್ಯಾಗಳು ಬಂದು ಹೋತಾರಲ್ಲ 2-3 ದಿವಸ
ಸುಮ್ಮ ಪಾಡ ಪಾಡ ಬಡದ ಅವನು ಕಳಿಸಿದ, ನಿನ್ನೂ ಕಳ್ಸೋದು ಬೇಡ, ಸುಮ್ಮನಿಲ್ಲ.
ಏಯ್ ಏನಾತ?
ಅದ ಬೈಡ್ರಿ ಅಪ್ಪ.
ಏ ಮಾಮ, ಏನು ಹೇಳ್ತಿಲ್ಲ ಇವ್ರಿಗಿಬ್ಬರಿಗೂ?
ಇವ್ರಿಗೆ ಆವಾಜ್ ಮಾಡತ್ತಾರಪ್ಪ, ಒಂದ್ ಸವನ ಜಗಳ ಮಾಡತ್ತಾರ ನೋಡ ಅವಾಗಿಂತ್ರ.
ಎದ್ರ ಸಂಬಂಧ?
ಇಲ್ಲಪ್ಪ, ಕೂತದ್ಯೋ ಒಂದು 5 ನಿಮಿಷ.
ಹ್ಞೂ,
ಈಗ ತಂಗಿ ಬಂದು ಲಗೇಜ್ ಹೊಲಕ್ಕದು ಹೋರ್ಲೆ, ಬರೀ ಕೊಂಡೋದ ಮಾಡ್ತಿರ್ಲೆ, ದಗದದು ಇಲ್ಲ ಅನ್ನತ್ತ ಹೇಳಿ ಬಂದು ನಮ್ಮನ್ನ ಕೇಳ್ತಾಳ.
ನೀವು ಹೊಲಕ್ಕೆ ಹೋಗಿಲ್ಲ ನೀವೇನ?
ಹೋತಿಲ್ಲಪ್ಪ.
ಹಂಗಲ್ವ, ಅವ್ನ ವಿರುದ್ಧ ಯಾಕೆ ಮಾಡತ್ತೀರಿ ನೀವು?
ಅವಂಗೇನು ಅಂದಿವಪ್ಪ ನಾವು, ನೀವು ಮನ್ಯಾಗ ದಗದ ಮಾಡ್ತು ಬರ್ರಿ ಅಂತಂದಿವು.
ಏ ಮಾಮ, ಏನ್ ಅನ್ನತ್ತಾರ? ಖಾಲಿ ಪುಕಟ್ 3 ತಿಂಗಳ ಆತ, ಗಂಡ ಹೆಂಡತಿ ಮಗ ಎಲ್ಲಾರು ಕೂತ್ ತಿನ್ನಾತಿರಿ. ಈಕೇನೋ ಹಂದಿಗತಿ ಬೆಳ್ದ ಆತ, ಪೈಲ ಬಡಕಿದ್ದ ಆತ.
ಹೌದು,
ಓ ಪೆಸರಡಿಸಿ ಮಗನ,
ಮತ್ ತಿತ್ತಾರನ್ನ ಅಂದಿವಪ್ಪ.
ಹಂಗ ಅನ್ನತ್ತಾರಪ್ಪ ನಂಗ.
ಅವ್ರು ತಿನ್ನಂಗಿಲ್ಲ. 3 ತಿಂಗಳು ಆಯ್ತಪ್ಪ ಬಂದು, ಈಗ ಏನು ಉಪವಾಸ ಅದಾರ ಅವ್ರು?
ಏ ಹಾಕಿದು ಹಾಕೈತಿ ಮನ್ಯಾಗ.
ಏ ಮಾಮ,
ಹಾಕಿದ್ರ ಮದ್ವೆ ಮಾಡಿ ಕೊಟ್ಟೈತ್ಲೆ.
ಮಾಮ ಹೇಳಿಬಿಡ, ಇವತ್ತೇ ಹೇಳಿಬಿಡ, ನಮ್ಮದ್ ನಾವು ಹೋಗಿಬಿಡ್ತು.
ಹೋಗಿ ಬಿಡ್ರಿ, ಏನೈತಿ ಇಲ್ಲಿ ಕೊಟ್ಟೈತಿ.
ಏ ಏ ನೀ ಹೋಗೈ, ನಡಿ, ಕೆಲಸ ಮಾಡೋದು ನಡಿ ನಡಿ.
ಹಾ, ಇದು ಒಂದ ಮಾಡ್ತೀನಿ, ಇದು ಒಂದ ಮಾಡ್ತೀಯ.
ಅವಾಗಿಂತ್ರ ಹಿಂಗ ಮಾತಾಡತ್ತಾರಪ್ಪ ಇಬ್ಬರಿಗೂ.
ಹೊಲಸು ಸಡಿಸಿ ಮಕ್ಕಳು ತಂದ. ಇಲ್ಲಪ್ಪ ಅಳಿದೇವ್ರ, ನೀ ಆರಾಮಿರಿ, ನೀವು ಆರಾಮ್
ಏ ಇರುದಾತ್ ಬಿಡ ಮಾಮ, ಏನ್ ಸಿಕ್ಕದ ಅನ್ನಕತ್ತಾರ ಇಬ್ಬರು.
ಇರ್ಲಳೋ. ಇವು ಮನ್ಯಾಗ ಮನ್ಯಾಗ ನಡೀತದ. ಮತ್ತು ನಿಮಗೂ ಒಂದು ಸ್ವಲ್ಪ ನಾಚಿ ಬರ್ಬೇಕು. 1 ದಿವಸ, 2 ದಿವಸ, 3 ದಿವಸ, 4 ದಿವಸ, 5 ದಿವಸ, 6 ದಿವಸ, 7 ದಿವಸ, 8, 9, 10 ದಿವಸ ಮಟ್ಟ ನಡೀತೈತಿಪ್ಪ. 3 3 ತಿಂಗಳಿದ್ರೆ ಈಚೆಗಡೆ ಕಡ್ಡಿ ಈಚೆಗಡೆ ತೆಗೆದಿಡ್ಬೇಕು ಮನುಷ್ಯತ್ವ ಇದ್ರೆ. ಯಾಕಂದ್ರೆ ನಮ್ಮ ಜೀವನದಾಗ ನಾವು ಹೋಗಿದ್ದು ರಗಡ್ ಸಲ ಪಾವನಾರ ಮನೆಗೆ, ಆದ್ರೆ ಬೇಸರಾಗಿಲ್ಲ ನಿಮಗಲ್ಲಿ. ಈ ಮಾತು ನಿಮಗೆ ತಿಳ್ಕೊಬೇಡ್ರಿ ನೀವು. ಮತ್ತೆ ಹಿಂಗೆ ಒಬ್ಬರು ಇರ್ತಾರ.
ಹೋಗಿ ಬಂದೆ ಹೊಲಕ್ಕೆ.
ಹ್ಞೂ, ಹೋಗಿ ಬನ್ನಿಪ್ಪ, ಬಡ್ಕನ್ ಮನುಷ್ಯ ಹೇಳ.
ನಂಗೆ ಪೇಡೆ ಚಾಕ್ಲೇಟ್ ತಂದಿಲ್ಲ?
ಪೇಡಿ ಚಾಕ್ಲೇಟ್ ಅಡಿಸ್ಕೊಂಡ ನಿನ್ನೆ ತಂದಿಟ್ಟಿದ್ವಿ. ಇಲ್ಲ ಇಲ್ಲ ಇಲ್ಲ, ಎಲ್ಲ ಕುಲ್ಲ.
ಇಲ್ಲ.
ನಿಮ್ಮ ಅಪ್ಪ ಇಟ್ಟು ದಿವಸ ಎತ್ಕೊಂಡ ಈಗೇನು ಮಾತಾಡತಾನ ಗೊತ್ತೈತನ?
ಹ್ಞೂ ರೀ.
ತಾವೆಲ್ದ ಕಾಲ್ಮರಿ ಹಾಕಿ ಕಟ್ಟಿ ಆತಾನ.
ಹೌದ್ರಿ.
ವಿಚಾರ ಮಾಡ.
ಹ್ಞೂ ರೀ.
ನಾನು ನಿನಗೆ ಮೊನ್ನೆ ಹೇಳಿನಿ, ನಮ್ಮ ಮನೆಗೆ ಹೋಗೋನು ಅಂತೇಳಿ.
ಯಾಕಂತೀರಿ ಗಪ್ ನೀವು, ನಮ್ಮದು ಹಕ್ಕೈತಿ ಇಲ್ಲೋ?
ಎಷ್ಟು ಅರ್ಧ ಪಾಲ ತೊಗೊಂಬಿಡ್ನು, ಕೋಟ್ಲೆ ತಗೋನು, ಇವ್ರನ್ಯಾಕೆ ಕೇಳೋದು ಬೇಕ?
ಹಾಂ ರೀ, ಅಷ್ಟೇ ಮಾಡೋಣ್ರಿ ನಾವು.
ಹೌದಿಲ್ಲ?
ಹಾಂ ರೀ.
ಏನಪ್ಪ ಹೇಳಿದೇವ್ರ?
ಏನಿಲ್ಲ ಮಾವು, ನಮ್ಮದ ಗಂಡ ಹೆಂಡ್ತಿದ್ ಏನ್ರ ಇರ್ತಾವ ಡಿಸ್ಕಷನ. ಏ ಏನು ಕೇಳತ್ತಿದ್ಯೋ? ತಂದಿಟ್ಟಾನಿಲ್ಲ ನಿನಗೆ ಚಾಕ್ಲೇಟ ಬಿಸ್ಕಿಟ್ ಅದು ತಿನ್ನೋಗ್ ಹೋಗ್ ಮಗನ, ಹೋಗು ಕಮ್ಮಗ ತಿನ್ನ, ಆರಾಮ ಇರೋದು ಇಲ್ಲೇ, ತಲೆ ಕೆಡಿಸ್ಕೊಳಂಗಿಲ್ಲ ಜಾಸ್ತಿ.
ಕುಂಡ್ರಿ, ಆರಾಮ್ ಕುಂಡ್ರಿ.
ಯಾಕೆ ಮಾವು ಕಾಲು ನೋಸಾಗತ್ತೇನ?
ಅಡ್ಡಾಡಿ ಬನ್ನಪ್ಪ, ಒಂದು ಸ್ವಲ್ಪ ಊರಾಗ ಕೆಲ್ಸ ಇತ್ತು.
ಕುತ್ತ ಮಾತಾಡ್ನೋ ಇಂದೇನ?
ಹ್ಞೂ, ಕುಂಡ್ರಿ ಕುಂಡ್ರಿ ಬಾ ಕುಂಡ್ರಿ.
ಹಾಂ ಹಾಂ, ಕುಂಡು.
ತಂಗಿ ಯಾವ ಒಂದ ಮನ್ಯಾಗದು ಏನ?
ಯಾಕೆ ಹೇಳಪ್ಪ. ಹಾಂಪ್ಪ.
ನೀ ಬೇರೆ ಅಲ್ಲ ನನಗೆ, ಅವ್ರ ಗಂಡು ಮಕ್ಳು ಬೇರೆ ಅಲ್ಲ, ನಾನು ಹಳ್ಯಾನು ಬೇರೆ ಅಲ್ಲ ನನಗೆ. ನನಗೆ ಎಲ್ಲರೂ ಒಂದ. ಆದ್ರೆ ಒಬ್ರನ್ನೊಬ್ರು ನೀವು ಅರ್ಥ ಮಾಡ್ಕೊಂಡು ಇರುವಂಗಿತ್ತು ಇರ್ರಿ. ನಿಮ್ಮಿಂದ ನಮಗೆ ಟೆನ್ಷನ್, ನಮ್ಮಿಂದ ನಿಮಗೆ ಟೆನ್ಷನ್ ಆಗಬಾರ್ದು.
ನಾವು ಏನು ಅಂದಿಲ್ಲಪ್ಪ, ಅವರ ಬಾಯ್ ಮಾಡತ್ತಾರ.
ಬಾಯ್ ಮಾಡ್ತಾರಂದ್ರಿ ನಾ ತಂಗಿ, ಬಾಯ್ ಮಾಡೋರು ಅವ್ರಿಗೂ ಹಕ್ಕೈತಿ.
ಯಪ್ಪ, ನೀನು ಸಿಟ್ಟು ಮಾಡತ್ತೇನು, ಅಷ್ಟೇ ಟೆನ್ಷನ್ ಆಗತ್ತಿ.
ಸಿಟ್ಟು ಮಾಡತ್ತಿಲ್ಲ. ಒಂದು ಹೆಣ್ಮಗಳಿದೀನಿ, ಮನಿ ಹೆಣ್ಮಗಳ. ಮನಿ ಹೆಣ್ಮಗಳಂದ್ರೆ ದೇವ್ರದ್ದಂಗೆ. ಬರೀ ಕುಂಡ್ರುದು ಉಣ್ಣುದು ಮಾಡಿ ನಿಮ್ಮ ಶರೀರಕ್ಕಾರ ಚಲೋ ಅನ್ನದ. 3 ತಿಂಗಳಾತು ಬಂದ, ಒಂದು ದಗದಾರ ಮಾಡ್ತು ಬರ್ಲ್ಯಾ ಕಡಿ. ನೀ ನಮ್ಮ ಸಂಬಂಧ ಮಾಡ್ಲಿಕ್ಕೂ ನಿಮ್ಮ ಶರೀರ ಸಂಬಂಧ ಮಾಡ್ತು ಬರ್ರಿ. ಹೆಂಗಾಗ್ಯಾರ ನೋಡು 3 ತಿಂಗಳದಾಗ. ಅವ್ನು ನಿನ್ನ ಮಗ ನೋಡಿಲ್ಲ, ಒಡ್ಯಾಕಾಗ್ಯಾನ, ಹತ್ತಿ ಬಟಾರಾಗ್ಯಾನ
ಏನ್ ಮಾಡು, ನೀನೇ ಪ್ರೀತಿದಿಂದ ಅವಾಗ ಮಾಡ್ಬೇಡತ್ತೆ ಸಾಕಿದಿ, ಈಗ ಮಾಡಂದ್ರ ನಾವ್ ಹೆಂಗ್ ಮಾಡೋಣಪ್ಪ?
ನೋಡುವ. ನಿಮ್ಮ ಮರ್ಜಿ, ನಾ ಇನ್ನೇನು ಹೇಳಂಗಿಲ್ಲ ನಿಮ್ಗೆ ಹೆಚ್ಚ. ಮತ್ತು ಇನ್ನು ಮನ್ಯಾಗ ಇವ ಕಿಡಿಗಳು ಚಾಲೂ ಆಗುವ. ಯಾಕಂದ್ರೆ 3 ತಿಂಗಳಾತು ಬಂದ್ಬೇಕ ನೋಡು. ಪಾವನ್ಯಾರ 1 ದಿವ್ಸ ಚಂದ, 2 ದಿವ್ಸ ಚಂದ, 3 ದಿವ್ಸ ಚಂದ, 10 ದಿವ್ಸ ಚಂದ, 11ನೇ ದಿವ್ಸಕ್ಕೆ ಬ್ಯಾಸರ ಆಗವ್ರ. ಏನು ಮಾಡು, ನಾ ಹೇಳ್ಮಡಿ ಕೇಳು. ಈ ಮನೆ ಸುರಕ್ಷಿತ ಇರಬೇಕು, ಶಾಂತಿಲಿ ಇರಬೇಕಾಗಿತ್ತು, ನೀವು ಆರಾಮ್ ಇಲ್ಲಿ ಇರ್ಬೇಕಾಗಿತ್ತಂದ್ರೆ ಏನಾರ ನೀವು ಮಾಡ್ಬೇಕು ಕೆಲಸ. ನಮ್ಮ ಅಪ್ಪ ನನಗೆ ಯಾಕೆ ಹಿಂಗೆ ಹೇಳ್ತಾನಂತ ನೀ ಮತ್ತೆ ತಪ್ಪು ತಿಳ್ಕೊಬೇಡ, ಅದನ್ನು ಹೇಳ್ತಾನೆ.
ಮಾವ, ನಾ ಭಾಳ ಮಾತಾಡೋದ್ರಾಗ ಅರ್ಥ ಇಲ್ಲ. ಯಾಕಂದ್ರ ನೀನ ಹೇಳಿದಿ ಈಗ ಏನು ಕಿಡಿ ಹತ್ತುದು ಕಿಡಿ ಹತ್ತುದು ಅತ್ತದೆ. ಮತ್ತು ನಿಂದು ಹೊಲಾನು 30 ಎಕರೆ ಐತೆ, 3 ಮಕ್ಕಳ, ಒಂದು ಹೆಣ್ಣ 2 ಗಂಡ, ಹೌದಾ ಇಲ್ಲ?
ಹ್ಞೂ ಹ್ಞೂ ಹ್ಞೂ
30 ಎಕರೆ ಐತಿ, ಮತ್ತು 3 ಮಂದಿಗೆ 10 10 ಬರ್ತೈತಿ, ಹಚ್ಚಿ ಬಿಡು. ನಮ್ಮ ಹತ್ರಾಗ ನಾವು ದುಡ್ಕೊಂಡು ಮಾಡ್ಕೊಂಡು ತಿನ್ಕೋತ ಹೋಗ್ಕು. ನಿಂದರಿ ಅದಕ್ಕೆ ಬೇಕಾಗೈತಿ ನಮಗೆ? ನಿಮ್ಮ ಮಕ್ಕಳ ಕೈಲಿ ನಾವ್ಯಾಕೆ ಅನ್ಸ್ಕೋನು? ನಮ್ಮದು ನಾವು ಮಾಡ್ಕೋತು ಇರ್ತು, ಹೌದಿಲ್ಲ? ಅಲ್ಲಿದ್ ನಮ್ಮ ಊರಾಗಿಂದ ಎಲ್ಲ ಮಾರಿ ಬಂದ, ಇದು ಹೆಂಗೋ ನೀರಾವರಿ ಐತಿ, ಮಾಡ್ಕೋತ ಹೋಗುನು.
ನೋಡು, ನಿನ್ನ ಮನ್ಯಾಗ ಅಲ್ಲಿ ನಿನ್ನ ಅಪ್ಪಗ ನಿನಗ ಒಟ್ಟ ಒಂದು ಸಲ ಇಟ್ಟು ಇಟ್ಟು ಹೊಂದಾಣಿಕೆ ಆಗಲಿಲ್ಲ. 10 ಎಕರೆ ಆಸ್ತಿ ಬೇಕು ನಿಮಗೆ.
ಹ್ಞೂ
ಈಗ ನಾ ಹಿರಿಯವನಿಗೆ ಭೇದ ಕಳಿಸಿಲ್ಲ ನನ್ನ ಮಗನ.
ಹಾಂ.
ಕಾಸ ನಿಮ್ಮ ತಂಗಿನ ಕೊಟ್ಟಾರ ನಮ್ಗೆ ಸಣ್ಣಕಿನ.
ಹಾಂ, ಕೊಟ್ಟುಲ್ಲ.
ಏನ ಕಲಿ ಆತಾಳಾಕಿ.
ಹ್ಞೂ.
ಒಂದು ಕೆಲಸ ಮಾಡ್ತೀರಿ ನೀವು? ನಿಮ್ದು 50 ಎಕರೆ ಭೂಮಿ ಐತಿ, ಐತೆ ಇಲ್ಲ?
ಹಾಂ, ಐತ್ಲ.
ನೀರಾವರಿ ಐತೆ.
ಐತಿ.
ಈಗೇನು ನಮ್ಮ ಮನೆಗೆ ಏನು ಕೊಟ್ಟಿರ್ರಿ? ನಿಮ್ಮ ತಂಗಿನ ಕೊಟ್ಟಿರಲ್ಲ ನಮ್ಮ ಮನೆಗೆ.
ಹಾಂ.
ಎಷ್ಟು ಬರ್ತೈತಿಲ್ಲ ಆಕಿ ಪಾಲ ಕೊಟ್ಟು ಕಳ್ಸ್ರಿ. ಈ ಕಡೆಯಿಂದ ಈಕಿ ಪಾಲ ಒಯ್ಲಿ.
ಹಂಗ.
ಹಾಂ ಹಾಂ, ಇಷ್ಟು ಮಾಡ್ರಿ. ಎದಕ್ಕೆ ಬೇಕಾಯ್ತು ಪಾಪ ನಿನಗೆ 10 ಎಕರೆ ಬೇಕಲ್ಲೋ? 10 ಎಕರೆ ತೊಗೊಂಡು ಹೋಗೇ ಬಿಡ. ಆ ಕಡೆಯಿಂದ ಆಕಿ 17 ಎಕರೆ ಬರ್ತೈತೆ, 17 16 ಬರ್ತೈತೆ. ಆಯ್ಕೆ ಆ ಕಡೆಯಿಂದ ತೊಗೊಂಬಂದ್ಬಿಡ್ಲಿ. ಹಾಂ ಹಾಂ, ಅಂದ್ರೆ ನೀವು ಎದಕ್ಕೆ ಬಂದ್ರೆ ನನಗೆ ಗೊತ್ತಾಯ್ತು ಈಗ.
ಆಯ್ತು ಆಯ್ತು, ಮಾಡೋಣ. ಮಾಡೋಣ ತಗೋ, ಅಟ್ಟ ಮಾಡೋಣ. ನಾವೆಲ್ಲಿ ಇಲ್ಲ ನಾತು ಈಗ.
ಹ್ಞೂ ನೋಡ್ತಮ್ಮ, ಆಸ್ತಿ ಬೇಕು ಅಂತಸ್ತು ಬೇಕು ಅಂದ್ರೆ ಇಲ್ಲೋಳಿ ನೀವು ದುಡ್ದಿದ್ದು ನಿಮ್ಗೆ ಆಕೈತಿ, ನಾವು ದುಡ್ದಿದ್ದು ನಮ್ಗೆ ಆಕೈತಿ. ಇನ್ನೊಬ್ರ ಆಸ್ತಿ ಮೇಲೆ ಕಣ್ಣು ಹಾಕ್ಬಾರ್ದ್ಲೇ. ಈಕಿ ಹೆಣ್ಮಗಳದಾಳ, ಈಕಿ 10 ತೊಲಿ ಬಂಗಾರ ಹಾಕಿದು, ಈಕಿ ಮದುವೆಯಾಗ 20 ಲಕ್ಷ ರೂಪಾಯಿ ಖರ್ಚು ಮಾಡಿದು, ನಿಮ್ಮ ಮನೆಗೆ ಕಾರ್ ಗಾಡಿ ಕೊಟ್ಟದು, ನಿಮ್ಮ ಮನೆಗೆ ಬುಲೆಟ್ ಕೊಟ್ಟದು, ಇನ್ನೇನು ಕೊಡ್ಬೇಕು?
ಯಾರು ಹಾಕ್ಯಾರ?
ಕೊಟ್ಟದ್ ಅನ್ಸತೇನಪ್ಪ
ನಿನ್ನ ಮಗ್ಗ 20 ಎಕರೆ ಹೊಲ ಹಚ್ಚಿದು,
ಏನ
ಅನ್ಸತಿ.
ನಿನ್ನ 30 ಎಕರೆ ನಿಂದ ಅದೆಲ್ಲ.
ಅದ
ನಮ್ಮ ತಂಗಿನ ಕೊಟ್ಟಾಗ ನಿನ್ನ ಮಗ್ಗ 20 ಎಕರೆ ಹೊಲ ನಾವ ಹಚ್ಚಿದು ನಾವ.
ಯಾವಾಗ ಚಿದಿ? ಏ ಅದನ್ನ ಹಿಂದಿನ ಬಿಡೋ, ಹಿಂದಿನ
ಏ, ಮತ್ ನೀ ಈಗ ಕೊಟ್ಟದ್ದು ಐತಿಲ್ಲ, ನಾವು ನಮ್ಮದು ಹೇಳಬೇಕಲ್ಲ.
ಹಿಂದಿನ ತೆಗೆದ ಹಿತ್ಲಾಗ ಅಳಾಕ್ ಹೋಗ್ಬೇಡ.
ಹಾ.
ನೋಡು, ಜಮೀನ್ ಇದ್ದಿದ್ದ
ಅಲ್ಲಿ ನಿಂದ 10 ಎಕರೆ ಕೇಳಾನ ಎಟ್ ಲಘು ಚುರುಕತ್ತು. ಮತ್ ನಾವು ಕೊಟ್ಟದ್ದು 20 ಎಕರೆ ಏನ್ ನಮಗೇನ ಇದನ್ನ ಇಲ್ಲನ? ಅದನ್ನು ಕೊಟ್ಟದು, ಇದನ್ನು ಕೊಟ್ಟದು, ಬಂಗಾರ ಕೊಟ್ಟದು, ಗಾಡಿ ಕೊಟ್ಟದು, ಏನ ಉಪಕಾರ ಕೊಟ್ಟಿ?
ಏನು ಉಪಕಾರ ಕೊಟ್ಟಿ ನೀವು?
ಹಾ.
ಎದ್ರ ಸಂಬಂಧ 3 ತಿಂಗಳದ್ರಿ ಇಲ್ಲಿ?
ಇಂಥ ಅಡ್ಡ ತಿಡ್ಡ ಇದ್ದದನ್ನ ಮಾಡ್ಕೊಂಡು ಹೋಗಿದನ, ಚಂದಂಗಿ ಇಟ್ಕೊಂಡನ.
ಏ ನಿನಗೆ ಯಾರು ಹೆಣ್ಣು ಕೊಡ್ದಾಗಿರೇ ಕಿಸ್ಬಾಯಿ, ಊರ್ ಕಿಸ್ಬಾಯ.
ಮಾವ ಅದೇ ಅದನು ಚಂದಂಗಿ ಮಾತಾಡ.
ನೀ ನಾವು ತಂದಿ ಜಾಗದಾಗ ಮಾವನ್ ಮಾತಾಡ್ಸು ಇದೈತಿ ನಿನಗ.
ಮತ್ತ ಹಂಗ ಮಾತಾಡಿಸ್ತೀನಿ ನೀ ಇನ್ಕ ಮಟ.
ಹಾ
ನೀ ಏನ್ ಈಗ ಬೇರೆ ಬೇರೆ ಹೇಳಾಕತ್ತಿ ಅನ್ನೋ ನಿನಗೆ ನಾವು ಉಲ್ಟಾ ಬೀಳ್ಬೇಕಾಕೈತಿ.
ನೋಡು, ನಿನ್ನ ಗಂಡನ ಸುದ್ದಿ ಮಾಡ್ಕೋ.
ಹಾ.
ಏನ ನಿಮಗೆ ಭಾಳ ಬಂದ್ರೆ ಚೊಕ್ಕ, ನೀವು ಇಲ್ಲಿಂದ ಜಾಗ ಬಿಡ್ರಿ,
ಹಾ, ಹೊಕ್ಕುಲ ಯಾರಿಲ್ಲ ಅನ್ನತ್ತಾರ.
ಹೋಗೇ ಬಿಡ್ರಿ.
ನಮ್ಮದು ನಮಗೆ ಆಗ್ಬೇಕಿಲ್ಲ ಅಂದ್ರೆ ಕೋರ್ಟ್ದಿಂದ ನೋಟಿಸ್ ಕಳಿಸ್ತಾನ.
ಕೋರ್ಟ್ದಿಂದ ನೀ ಕೋರ್ಟ್ಗೆ ಹೋಗು, ಕಚೇರಿಗೆ ಹೋಗು, ಪೊಲೀಸ್ ಸ್ಟೇಷನ್ಗೆ ಹೋಗು, ಎಲ್ಲೆಲ್ಲೇ ನೀ ಎಲ್ಲಿ ತಿಳಿದಿದ್ದಾಳೆ ಹೋಗು.
ಹಾ. ಏ, ಹೋಗತ್ತನೆ. ಹೋಗತ್ತನೆ. ಏ, ನಡಿಯ.
ಹೋಗು. ಮತ್ತು ಇನ್ನೊಂದು, ನೀ ಕೋರ್ಟ್ಗೆ ಕಚೇರಿಗೆ ನಿನ್ನ ಹೆಂಡತಿ ನೀನು ಹೋಗ್ರಿ, ಬ್ಯಾಡ ಅನ್ನಂಗಿಲ್ಲ.
ಹ್ಮ್ ಹ್ಮ್.
ನಾಳೆ ಇಲ್ಲಿ ನಮ್ಮ ಮನ್ಯಾಗ ಇರ್ಬೇಕಾರ
ನಾಳೆ ಯಾಕೋಪ, ಇವತ್ತ ಹೊಕ್ಕು.
ನಾ ಹೇಳ ಕೇಳ. ಏ ಒದರ್ಬೇಡ ಒದರ್ಬೇಡ.
ಹಾ, ಮತ್ತ?
ಏ ಹಳೆಯದಿನಿ, ಹಳೆಯನಂಗಿರಾಕಲ್ಕೋ.
ಹಾ,
ಏ ಕಿಸ್ಬಾಯೇ,
ಮಾವದೀನಿ ಬೇಸ್ಕೊಳತ್ನತೆ ಭಾಳ ಬೇವಂಗಿಲ್ಲ.
ಏನ ಏನು ನಿಂದ ಏನೇನು ಬೇರೆ?
ಬ್ಯಾರೇನ ಮತ್ತೆ ಈಕಿನ ಕಳಿಸಿ ಬ್ಯಾರೆ ತಂದ ಬಿಡ್ತಾನ.
ಅದು ನಿನಗಲ್ಲ, ನಿಮ್ಮ ಅಪ್ಪಗೆ ಆಗೋದಿಲ್ಲ ಕಿಸ್ಬಾಯ.
ಅಯ್ಯ,
ಏ ಸುಮ್ ಕೊಡ್ರ.
ಯಪ್ಪ,
ಏ ನಿಗ ಬಡ,
ಅವ್ ಕಳಿಸ್ತಾನಂತ ನನ್ನ.
ನಿನ್ಯಾಕ ಕಳ್ಸಾನತ್ತ?
ಬಾರದಕ್ಕಿನ್ ತರ್ತಾನಂತ.
ಕಳ್ಸಲ್ಲ, ಕಾಸ ಇವ್ರ ತಂಗಿನ ಕೊಟ್ಟೈತಿ ಇಲ್ಲಿ.
ಕಸ ತೆಗಿಯಾಕ ಕಳಿಸ್ತಿಲ್ಲ, ಕಸ ತೆಗಿಯಾಕ.
ಚಿಂತೆ ಮಾಡ್ಬೇಡ ನೀ. ಇನ್ನು ಇಂಥವ್ರನ್ನ ಇಲ್ಲ ಭಾಳ ಮಂದಿ ನೋಡಿನ್ಯ.
ಅಂದ್ರೆ ಏನು ಬ್ಯಾರೇದ್ ಮಾಡೋಣ ಈಗ? ಮತ್ತೆ ಬ್ಯಾರೇದ್ ಮಾಡ್ತಿ?
ಹಾ
ಏನಿದ್ರು ಅದು ಎತ್ತ ಹಳದಾಗ ಕೂಡತ್ತ ಲಾಲ ಇರ್ಬೇಕು ಈಕಿ ಜೋಡಿ. ಬಿಡಿದ್ರು ತಲೆಯಾಗಿನ್ ತೆಗಿ ಮಾಮ.
ಬ್ಯಾಡ ಇದೆಲ್ಲ ಬ್ಯಾಡ. ಅಟ್ಟ ರಮೇಶ್ ಚಂದಂಗೆ ಇಟ್ಕೋದು ಅದೇನ.
ತಮ್ಮ, ಏ ಅಳಿದೇವ್ರ, ಈ ಎಪಿಸೋಡ ಭಾಳ ಚಂದ ಮುಗಿಸ್ಬೇಕು ಮಾಡಿನ, ನಿನಗೆ ದಕ್ಕಿ ಆಗಲ್ದಂಗೆ.
ಹಾ ಹೇಳ ಮಾಮ. ಹಾ ಹಾ
ಏನು ನಿನ್ನ ತಲೆ ಮೇಲೆ ಮೆಟ್ಟ ಬೀಳುವ ಏನು ಏನು ಮಾಡಕ್ ಬರಂಗಿಲ್ಲ, ಏನು ಮಾಡಕ್ ಬರಂಗಿಲ್ಲ.
ಏ ನಡೆ, ಏ ನಡೆ ಹೋಗೋಣ ನಡೆ.
ಹೋಗ್ತಾವಳಪ್ಪ.
ಅವತ್ತು ಕೂತವ 17 ಹಚ್ಚಿದೀನಿ ಅಂದ.
ಬಿಡಾ ನಿನ್ನ ಯಾರ ಮನೆಗಾರ ಬಂದ್ರ.
ರೀ ಸುಮ್ ಕುಂಡ್ರಿ, ನಿಮ್ಗೆ ಗೊತ್ತಾಗುದಿಲ್ಲ.
ಯಾಕ?
ನಮ್ಮ ಅಪ್ಪ ಇನ್ನ ಹೊಲ ಅಂತೂ ಕೊಡುದಿಲ್ಲ, ಮೊದ್ಲ ವ್ಯಾಟ್ಯದನವ.
ಹಾಂ ಹಾಂ
ನಮ್ಮ ಒಂದ 15 ತೊಲಿ ಬಂಗಾರ ಐತಿ, ಅದು ಒಂದು ಮಾರ 15 ಲಕ್ಷ 20 ಲಕ್ಷ ರೂಪಾಯಿ ಬರ್ತೈತಿ.
ಹಾಂ
ಇವತ್ತೊಂದಿನ ಇರುನ್ರಿ.
ಅವನ ರಮೇಶ್
ಹಾಂ, ರಮೇಶ್ ಇರುನ್ರಿ. ಇಲ್ಲೇ ಇದ್ದ ರಾತ್ರಿ ತಗೊಂಡ ಗಪ್ ಮುಂಜಾನೆ ಹೋಗಿಬಿಡುನ್ರಿ.
ಹಂಗೆ ಮಾಡು ಅಂದಿ.
ಹ್ಞೂ ರೀ.
ಮತ್ತು ಇವ್ರು ನಿಮ್ಮ ತಮ್ಮಗಳು ಬೇರೆ ಇರ್ತಾರಲಕ್ಕ,
ಏ ಅವ್ರು ಹೊರಗೆ ಇರ್ತಾರ ರೀ, ನಾವು ಒಳಗೆ ಮಕ್ಕೊಂಡ್ರಿ ಇವತ್ತೊಂದಿನ. ರಮೇಶ್ ಹೆಂಗಾರ ಮಾಡಿ ಒಯ್ಯನ್ರಿ.
ತೇಜ್ರಿ ಹೊಡಿನೋನ ಅಂದೆ.
ಹಾಂ, ಒಡಿನ ರೀ.
ಹೌದು, ಭಾಳ ನಿಮ್ಮ ಅಪ್ಪ ಯಾಕೋ ಇವತ್ತು ಭಾಳ ಹೊಲಸು ಮಾತಾಡಿದ. ಇಟ್ಟು ದಿವಸ ಬರೀ ಅದೇ ಅನ್ನಲ್ದ ಮಾತಾಡ್ತಿರ್ಕಿಲ್ಲ.
ಹೌದ್ರಿ, ಎಂದೂ ಇಲ್ಲ. ಹ್ಞೂ,
ಇರಲಿ ಇರಲಿ, ಈಗ ಅವನ ರಮ್ಸೋನು ನಡಿ ಬಾ.
ಅವನ ರಮೇಶನು ಬರ್ರಿ. ಯಪ್ಪ, ಏನ್ ಮಾಡ್ಲಾಕತ್ತಿ?
ನಾವೇನು ಮಾಡ್ತಾನ ಕೂತಾನ ಆರಾಮ. ಮಾವ ಇರ್ಲಿ ಬಿಡಪ್ಪ, ನೋಡ ನಾನು ಏನೋ ಬಿರ್ಸ್ ಮಾತಾಡಬಾರ್ದಾಗಿತ್ತು ಮಾತಾಡಿದ್ನಿ. ನೀನು ಇಟ್ಟು ದಿವಸ ನನಗೇನು ಮಾತಾಡಿಲ್ಲ, ಇವತ್ತು ಯಾಕೆ ಈ ನಮೂನಿ ಮಾತಾಡಿದ್ ನನಗೂ ಗೊತ್ತಾಗ್ಲಿಲ್ಲ. ಬಡಿಯಾಕು ಬಂದು ಬಡ್ದಿದ್ದೆ ಅಂದ್ರೆ ಬೇರೆ ಇತ್ತು, ಇರೋತ್ ಬಿಡು ಮಾಮ. ಇವತ್ತೊಂದು ದಿವ್ಸ ಇರ್ತು, ನಾಳಿಂದ ನಮ್ಮ ಮನೆಗೆ ನಾವು ಹೊಕ್ಕು, ನಮ್ಮ ಮನ್ಯಾಗ ನಾವು ಚಂದಂಗೆ ಇರ್ತುಪ್ಪ. ನಿಮ್ಮ ಉಸಾಬರಿ ಮಾಡೋದಿಲ್ಲ, ನಿನ್ನ ಮಕ್ಕಳು ಉಸಾಬರಿನೂ ಮಾಡೋದಿಲ್ಲಪ್ಪ.
ಅಟ್ಟ
ಏ ತಮ್ಮ,
ಇನ್ನು ನಿನ್ನ ಮಗಳ ಮಾತು ಕೇಳಪ್ಪ, ಒಳಗ ಏನು ನನಗೆ ಹೇಳೋದು ಬ್ಯಾಡ್ನಿ.
ಏ ನಿಲ್ಲ, ನಾ ಹೇಳ ತಪ್ಪು ಬರ್ತಾರ. ನನ್ನ ಮಗನೂ ಕೇಳಂಗಿಲ್ಲ, ಹಳ್ಯಾನು ಕೇಳಂಗಿಲ್ಲ, ಮಗಳೂ ಕೇಳಂಗಿಲ್ಲ. ನಾನು ಒಂದ ಮಾತ, ನೀ ಏನು ಕೈ ಮಾಡಿ ಮಾಡಿ ಮಾತಾಡಿದಿಲ್ಲ, ಭಾಳ ದೊಡ್ಡವಾಗಿದ್ದೀನಿ ಈಗ.
ದೊಡ್ಡವನ್ ಮಾಡಿದವ ಯಾವ?
ಇಲ್ಲ ಅಪ್ಪ, ಹೊಟ್ಯಾಗ ಹಾಕೋ ಆಟ, ಹೊಟ್ಯಾಗ ಹಾಕೋ ಆಟ.
ಹಾ, ಹೊಟ್ಟೆಗೆ ಇವನ್ ಯಾವ ಹಾಕೋಲಿ?
ಮಾತ್ ಹಾಕೋರಪ್ಪ, ನೀ ಏನ ಅವನ್ ಬೇಡ.
ನಾನು ಹಾಕೊಂಡಂದ್ರೆ ನಿಮ್ಮ ಅಪ್ಪ ಸತ್ತ ಹೋಕಾನ.
ಸ್ವಲ್ಪ ಒಳಗ್ ಬಾಯ್ಲಿ,
ಯಾಕೋ ಏನಾತ ನಿನಗೇನಾತ?
ಬಾಯ್ಲಿ ಹೇಳ್ತಾನ.
ಏ ಸುಮ್ಕೊಂಡ್ರ
ಏ ಗಪ್ಪಾಕೋ, ಅಪ್ಪನ ಜೋಡಿ ಮಾತಾಡತ್ತೇನವ.
ಒಳಗ್ ಬಾ ಅಂತ ಇಲ್ಲೋ, ಬಾ ಪಟ್ನ ಪಟ್ನ ಬಾ.
ನೀಲ್ ಬರ್ತಾ ನಡಿ, ಬರ್ತಾ ನಡಿ.
ಯಪ್ಪ
ಒಂದು ಸ್ವಲ್ಪ ಇದು ಬೆಂಕಿ ಹತ್ತುವಂಗೆ ಕಾಣತೈತಿ ಒಟ್ಟ ನನಗಿದು.
ಆಯ್ತೋಪ ಮಾವ, ಭಾಳ BP ಏರ್ಸ್ಕೋಬೇಡ. BP sugar ಬತ್ತಂದ್ರ ನಾಳೆ ನೋಡಪ್ಪ, ಈಗ ಹಿಂಗೆ ಹಟ್ಟ ಕಟ್ಟ ಅದೀನಿ, ಸಾಹಿತ್ನ್ಯಾಗ ಗುದಿಗೆ ತಗೋಬೇಕಾಕೈತಿ, ಅವ್ನ ಸಾಹಿತ್ನ್ಯಾಗ ತಗೊಂಡು ಹೋಗ್ಬೇಕಾಕೈತಿ.
ಏ ಕಿಸ್ಬಾಯ ಊರ್ ಬಿಡ.
ಇದೆಲ್ಲ ಬ್ಯಾಡ, ನಾ ಬೇಡ ನಿಂಗೆ.
ನೀ ಲೋಲಿ ಮಾವ ಅಂದ್ರ ತಂದೆ ಸಮಾನ ಇರ್ತೈತಿ, ಭಾಳ ಕಿಸ್ಯಾಕ ಹೋಗ್ಬೇಡ.
ಯಪ್ಪ, ನನ್ ಗಂಡಗೆ ಹಂಗ್ಯಾಕ್ ಹೋಗಿ ಜಿಗ್ ಜಿಗ್.
ಮೊದಲೇ ಹೇಳ್ತೀನಿ ನಿನಗೆ, ಕೈ ಮಾಡಿ ನನಗೆ ಯಾವ ಮಾತಾಡಂಗಿಲ್ಲ. ನೀ ಯಾವ ಕಿಸ್ಬಾಯೆ, ನಿನ್ನ ಗಂಡಗೆ ಬುದ್ಧಿ ಹೇಳ.
ನೀ ಹಿಂಗ್ ಸಿಟ್ ಮಾಡಕತ್ರ ನಾ ದೂರ ಕೂತ್ ಹೋಗ್ತೀನಿ ನೋಡ್ ನಾಳೆ.
ಏ ರಾಗ್ಯಾ, ಏ ರಾಗ್ಯಾ, ಯಾಕೋ ಯಾಕೆ ಕರೆತಿದ್ದೆ?
ಓಯಪ್ಪ ಬಾಯ್ಲೆ.
ಎಲ್ಲಿ ಭಯ ಅಲ್ಲಿ?
ಬಾಯ್, ಕೆಲಸ ಐತಿ ನಿನ್ ಕಡೆ.
ಏನ?
ಬಾ ಹೇಳ್ತನ.
ಈ ಮುಪ್ಪಿನ ಕಾಲಕ್ಕೆ ಒಂದು ಯಾಕೋ ಭಾಳ ಕಾರ್ಯ ಐತೆ, ಆಗಾತೈತೆ ಒಂದ.
ಹಿಂಗ್ಯಾಕ್ ಮಾಡತ್ತಾರ್ರಿ ಅವ್ರ?
ಯಾಮಲ್ ಈಕಿನ ಈಕಿನ ಹೊಲಗೆ ಹಾರಸಲೇನ ಹದ ದಾಟಿ ಬರ್ತಿರ್ತಾನು.
ಏ ಬ್ಯಾಡ್ರಿಪ್ಪ,
ಈಕಿನ ಈಕಿನ ಗಾಡಿ ಹಾಯಿಸ್ಕೊಂಡ್ ಬಿಡ್ಲಿ.
ಬ್ಯಾಡ್ರಿ, ಇನ್ನಟ್ ಬೇಕ್ರಿ ನಮ್ಮ.
ಸುಮ್ಮ ನಿಮ್ಮ ಅಪ್ಪ ತೇಳಿ ಗಪ್ ಇರಾತನ್ನ, ಯಾಕೋ ಭಾಳ ಜಿಗದಾಡತ್ತ ನೀವು. ಇರ್ಲಿ ಗಪ್ ನೋಡೋನು. ಅವು ಅವು ಅವ್ರು ಏನು ಮಾತಾಡಿ ಬರ್ತಾರೆ ಬರಲಿ. ಏನ ರಮೇಶ್ ಒಂದು ದಿವಸ ಇವತ್ತು ಇರೋನು, ಮುಂದಿನ ಮುಂದೆ ನೋಡಾಕ ಬರ್ತೈತಿ.
ಇವತ್ತೊಂದಿನ ಇರೋಣ್ರಿ.
ಬಾಯ್ ನೀ ಹೇಳ್ತನ.
ಏನಾತ? ಏ ಏನ ಏನಾತು?
ಬಂದಾರ ಬಾಲ. ಇಲ್ಲಿ ನೋಡಿಲ್ಲ,
ಏನದ?
ತಡಿ ತೋರಿಸ್ತಾನ ನಿನಗ, ಕೇಳ.
ಸುಮ್ ಕುಂಡ್ರಿ, ನಿಮ್ಗ್ ಗೊತ್ತಾಗುದಿಲ್ಲ.
ಯಾಕ?
ನಮ್ಮ ಅಪ್ಪ ಇನ್ನ ಹೊಲ ಅಂತೂ ಕೊಡುದಿಲ್ಲ ಅಂತ ವ್ಯಕ್ತದ ನಮ್ಮ ಒಂದ 15 ತೊಲಿ ಬಂಗಾರ ಐತಿ, ಅದು ಒಂದ್ ಮಾರ 15 ಲಕ್ಷ 20 ಲಕ್ಷ ರೂಪಾಯಿ ಬರ್ತೈತಿ.
ಹಾ ಹಾ ಹಾ
ಇವತ್ತೊಂದಿನ ಇರುನ್ರಿ.
ಅವನ ರಮೇಶ
ಹಾ ರಮೇಶ್ ಇರುನ್ರಿ. ಇಲ್ಲೇ ಇದ್ದ ರಾತ್ರಿ ತಗೊಂಡ ಗಪ್ ಮುಂಜಾನೆ ಹೋಗಿ ಬಿಡುನ್ರಿ.
ಹಂಗ ಮಾಡು ಹಿಂದೆ.
ಹ್ಞೂ ರೀ.
ಮತ್ತು ಇವ್ರು ನಿಮ್ಮ ತಮ್ಮಗಳು ಬೇರೆ ಇರ್ತಾರಲಕ್ಕ,
ಅವ್ರ ಹೊರಗೆ ಇರ್ತಾರ ನಾವ್ ಒಳಗ ಮಕ್ಕೊಂಡ್ರಿ ಇವತ್ತೊಂದಿನ. ರಮೇಶ್ ಹೆಂಗಾರ ಮಾಡಿ ಹೊಡಿನ ರೀ.
ಎದ್ರಿ ಹೊಡಿನೋನ ಹಿಂದೆ. ಹೌದು, ಭಾಳ ನಿಮ್ಮ ಅಪ್ಪ ಯಾಕೋ ಇವತ್ತು ಭಾಳ ಹೊಲಸು ಮಾತಾಡಿದ.
ಹೌದ್ರಿ,
ಇಟ್ಟು ದಿವಸ ಬರೀ ಅದೇ ಆಮೇಲೆ ಮಾತಾಡ್ತಿರ್ಕಿಲ್ಲ. ಇರ್ಲಿ ಇರ್ಲಿ, ಈಗ ಅವನ ರಮ್ಸೋನು ನಡಿ ಬಾ.
ಅವನ ಬರ್ರಿ.
ಕೇಳಿದಿ?
ಏನು ಹೊಡ್ಸಿ ಮಗನ ಯಾವಾಗ ಮಾಡಿದ್ರೆ?
ಇದೇಗ ಊಟಕ್ಕತ್ತ ಹೋಗಿನ್ಯ, ಅವ್ರು ಗೊತ್ತಿಲ್ದಂಗ ಟೇಜ್ರಿ ಬುಡಕ್ ಮುಚ್ಕೊಂಡಿ ಅಲ್ಲಿ
ಅವ್ರು ನೀನು ನೋಡ್ಲಿಲ್ಲ ಅವ್ರ?
ನೋಡ್ಲಿಲ್ಲ ಅವ್ರ.
ಹೇ ಹೇ ಹೇ,
ಅದಕ್ಕಾಗಿ ಅವ್ನು ನಿನ್ನ ರಮ್ಸಾಕ್ ಬಂದಿದ್ ನೋಡೀಗ.
ಇಂಥ ಹಳೆಯ ಇಂಥ ಮಗಳು ಇಲ್ಲೋಳ್ಳಿ ವೈರಿಗೂ ಸಿಗಬಾರ್ದ ಹುಚ್ಚಿ ನಡಿ.
ಆ ಕೇಳಿದಿ, ಆಕೇನಂತಾಳ?
ಏ ಏನಾತ ನಿಮ್ಮ ತಮ್ಮ ಮಾವನ ಹಂಗ್ಯಾಕೆ ಜಕ್ಕೊಂಡ್ ಹೋದ?
ಎಲ್ಲಿ ಒಳಗಿದ್ದೆ ಆಂಬಲ್ ನೋಡ್ರಿ.
ಅವನು ನಾನು ನೋಡ್ಲಕ್ಕ ಮಾತಾಡತ್ನಾಗ ಎಲ್ಲಿಯೂ ಕಾಣಲಿಲ್ಲ, ಎಲ್ಲಿ ಕೂತಿದ್ದು
ಯಾಕೋ ಅಂಜಿಕ್ ಬರತೈತ್ರಿ, ಕೇಳಿಸ್ಕೊಂಡಾನ ಯಾಂಬಲ.
ನೋಡುನುಗಪ್ಪ.
ಯಪ್ಪ
ಹ್ಞೂ ಹೇಳಬಾ.
ಹಂಗ್ಯಾಕಪ್ಪ ಸಿಟ್ಟಿಗೆ ಬರತ್ತೆ ಬರ?
ಹಂಗ್ಯಾಕಂದ್ರಿ ಅಣ್ಣ?
ನಿನ್ನ ಒಂದು ಕೊಟ್ರೆ ಗೊನ್ನೆ ಸಿಡಿತೈತಿ ಈಗ. ಏ ಹಚ್ಚದನ, ಹಚ್ಕೊಡದನ.
ಹಚ್ಕೊಡ್ಲಪ್ಪ ವಾ.
ಗೊತ್ತಾಗುದಿಲ್ಲ. ನಮ್ಮ ಅಪ್ಪ ಇನ್ನ ಹೊಲ ಅಂತೂ ಕೊಡುದಿಲ್ಲ ಅಂತ ವ್ಯಕ್ತದ ನಮ್ಮ ಒಂದ 15 ತೊಲಿ ಬಂಗಾರ ಐತಿ, ಅದು ಒಂದ್ ಮಾರ 15 ಲಕ್ಷ 20 ಲಕ್ಷ ರೂಪಾಯಿ ಬರ್ತೈತಿ.
ಹಾ ಹಾ ಹಾ
ಇವತ್ತೊಂದಿನ ಇರುನ್ರಿ.
ಅವನ ರಮೇಶ
ಹಾ ರಮೇಶ್ ಇರುನ್ರಿ. ಇಲ್ಲೇ ಇದ್ದ ರಾತ್ರಿ ತಗೊಂಡ ಗಪ್ ಮುಂಜಾನೆ ಹೋಗಿ ಬಿಡುನ್ರಿ.
ಹಂಗ ಮಾಡು ಹಿಂದೆ.
ಹ್ಞೂ
ಮತ್ತೆ.
ಸಾರ್ಥಕ ಮಾಡಿದೆ ಮಗಳ ಹುಟ್ಟಿದ್ದಕ್ಕೆ ಮಾತ್ರ. ಅವನವನ ಆ ಹೆಣ್ಮಕ್ಳಂತ ಮಕ್ಕಳೇ ಯಾರೂ ಇರೋದಿಲ್ಲ ತಿಳ್ಕೊಂಡಿನಿ, ನೀವೊಂದು ಬೇರೆ ಇದೀವ.
ಅವೇನೋ ಕಳ್ಳರ ಜೋಡಿ ಕೂಡಿ ಕಳ್ಳರಾದು ಅತ್ತ, ತುಡುಗರ ಜೋಡಿ ಕೂಡಿ ತುಡುಗರಾದು ಅತ್ತ.
ನಾ ಏನ್ ತುಡುಗಲ್ಲ, ಈ ಪ್ಲಾನ್ ಎಲ್ಲ ಹೇಳ್ಕೊಟ್ಟಕಿಕೆ. ನಾ ಏನ್ ಹೇಳಿ ಗೊತ್ತೈತೆ ನಿನ್ನ ಮಗಳಿಗೆ?
ಆಕೆ ಹೇಳ್ತೇನ ತಿತ್ತೇನ?
ಸಾಕಪ್ಪ ನಿಂದ.
ಹಾ ಮತ್ತ ಏ ಹೋಗ, ನಿಮ್ಮಂತವ್ರು ಇದ್ರೇನ ಹೋದ್ರೇನ ಕಿಸ್ಬಾಯಿ ಊರ್ ಕಿಸ್ಬಾಯಿ ಹೋಗ.
ಏ ಹೋಗ, ಬ್ಯಾಗ್ ತೊಗೊಂಬರ. ಏ ನಡಿ.
ಏ ಮಗಳ ಅನ್ನಕ್ ನಾಚಿಕೆ ಬರೋದು, ಹೋಗ ನನಗ. ನಿಮ್ ಹಿರ್ದವನ ಹಡ್ಡಿ ಒಂದಕ್ಕ.
ಕುಂಡ್ರೆ, ನೀ ಅಂತೂ ಕೊಡುದಿಲ್ಲ, ಮತ್ ನಾವ್ ಅದ್ನಾರ ಮಾಡಿ ಹೋಯ್ತಿದ್.
ಏ ಸುಮ್ಮ ನೀ ಇದ್ರೊಳಗೆ ವಿಡಿಯೋ ಮಾಡಿದ ಭಾಳ ಚಲೋ ಇದ್ಕೊಂಡ್ರ.
ಆಕಿನ್ ನೋಡ.
ಹೇ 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 ಗಾತ ಹಾಕಿತ್ಲ ಇದೊಂದು ದೂಸ ಇದ್ದಿರಂದ್ರ ಟೇಜ್ರಿ ಬಳ್ಕೊಂಡ್ ಹೋಗೇ ಬಿಡ್ತೀರ ಮತ್ತೆ.
ಬಳ್ಕೊಂಡ್ ಹೋಕ್ಕಿರು, ನಾವು ಹರ್ಯಾಗ್ಯದ ತಾಟ್ ಹಿಡ್ಕೊಂಡೋಗ ಹಾಕಿತ್ತು.
ಛೇ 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 ಛೇ.
ಯಪ್ಪ 5,000 ರೂಪಾಯಿ ಕೊಡು ನಾವು.
5,000 ಅದಕ್ಕೆ
ಎದಕ್ಕಂದ್ರೆ ಇಲ್ಲಿ ಮನ್ಯಾಗಿರೋ ಬದ್ಲಿ ಕಾಮಗ್ ನಾ ದೇವ್ರ ದರ್ಶನ ಮಾಡ್ಕೊಂಡ್ ಬರ್ತೀನಿ. ತಿರುಪತಿಗೆ ಹೊರಟಿದ್ವಿ ನಾವು ದೋಸ್ತರೆಲ್ಲ ಕೂಡಿ ರಿಸರ್ವೇಷನ್ ಮಾಡೋದನಿ.
ತಿರುಪತಿ ಹೋಗ್ಯಾಳ ಇನ್ನೊಂದು 2 ತಿಂಗಳು ಬಿಟ್ಟು ಆಡ್ಸ್ಕಂತ
ಏ ಯಪ್ಪ, ಇನ್ನೊಂದು 2 ತಿಂಗಳಲ್ಲ, ನಾ ಒಟ್ಟ ನಂಗೆ ಮನ್ಯಾಗ ಇರೋದಾಗತ್ತ. ಅವ್ರ ಕಾಲ ಸಾಕಾಗಿ ಹೋಗೈತಿ, ನನಗೆ ಒಟ್ಟ ರೊಕ್ಕ ಕೊಡು, ನಾವು ಹೋತ್ ನಾಕಂಡು ನಿನ್ನ ಮುಂದಿಂದ.
ಈಗ ಇನ್ನ ಗೊತ್ತಿಲ್ಲ ಕಾತೈತೆ.
ನೀವು ಇದ್ರಕಿಲ್ಲಪ್ಪ.
ಏನು ಗೊತ್ತಾಗೋದು ಬ್ಯಾಡ ನಂಗೆ.
ಎಲ್ದಾರ ಅವ್ರು? ಇಲ್ಲಿ ಹೋದ್ರ ಅವ್ರ
ಯಾರು ಹೋದ್ರು
ಅಕ್ಕ ಮಾವ ಹೋದ್ರಲ್ಲ.
ನಿಮ್ಮ ತಂಗಿ ಹಾಳು ನಿಮ್ಮ ಮಾವ ಹೋದ.
ಹೆಂಗೇನು ಮಾರ್ಯ, ನಾ 3 ತಿಂಗಳಾಯ್ತು ಹಿಂಗೆ ಕುತ್ತಿಗೆ ಹಿಡ್ದು ಹೊರಗೆ ಹಾಕಿರೋ ಹೋಗ್ಲಾಗಿರೋ.
ಏನು ಹೋಗೋರಾಗಿಲ್ಲ ಅಲ್ಲ, ಬ್ಯಾರೆ ಆಗಿತ್ತಲ್ಲ ಅದು ಕತಿ ಅದ, ಎಲ್ಲ ಹೊಡ್ಕೊಂಡು ಹೋಗ್ಬೇಕಂತ ಲೆಕ್ಕ ಹಾಕ್ಯಾರ.
ಮನ್ಯಾಗಿನ ಬಂಗಾರ ಐತಲೋ ಒಂದ, ಮನ್ಯಾಗ 15 ತೊಳಿ ಬಂಗಾರ ಐತಲೋ ಟೇಜ್ರಾಗಿಂದ ಬಂಗಾರ ಎಲ್ಲ ಹೊಡ್ಕೊಂಡ್ ಹೋಗ್ಬೇಕ್ ಮಾಡ್ರಿ ಅವ್ರ.
ಹ್ಞೂ ಹ್ಞೂ ಹಾಂ ಮುಂದೆ.
ಇವತ್ ಒಂದ್ ರಾತ್ರಿ ಎದ್ದ
ಇವ ಹಡ್ಸಿ ಮಗ ಅಲ್ಲಿ ಸ್ಟೇಜ್ರಿ ತೆಳಗ್ ಕುತ್ಕೊಂಡು ಏನು ಮಾಡ್ಯಾನ ಗೊತ್ತೈತೇನ?
ಹ್ಞೂ
ಅದೇನು ರೆಕಾರ್ಡಿಂಗ್ ಅತ್ತಾರ ಏನ ರೆಕಾರ್ಡಿಂಗ್ ಮಾಡ್ಕೊಂಡಾನ.
ರೆಕಾರ್ಡಿಂಗ್ ಮಾಡ್ಕೊಂಡನಪ್ಪ
ಅಯ್ಯಪ್ಪ.
ಒಳಗ.
ಹಡ್ಸಿ ಮಗ ಬಂದು ನನಗೆ ತೋರಿಸಿದಪ್ಪ.
ಹ್ಞೂ
ಏನು ಕಾಲ್ ಮರ್ಲಿ ಬಡದು ಹೊರಗೆ ಹಾಕಿಬಿಟ್ಟು ಇಂಥ ತುಡುಗ ಹಡ್ಸಿ ಮಕ್ಕಳು ತೊಗೊಂಡು ಏನು ಮಾಡವು? ನಮ್ಮದ ತಿಂದು ನಮ್ಮದ ಉಂಡು ಮತ್ತು ನಮ್ಮದ 15 ತೊಲಿ ಬಂಗಾರ ಅವ್ರವ್ರ.
ಖರೆ ನಮ್ಮ ತಂಗಿ ಹಿಂಗೆ ಇಲ್ಲಾಗಿತ್ತು ಮಾರಾಯ, ಏನಿದೆ ಏನು?
ತಮ್ಮ ಇಲ್ಲಿ ನೋಡು, ಆಕಳ ಕರಿನ ಜೋಡಿ ಎಮ್ಮಿ ಕರ ಕೂಡ್ರೆ ಸುಧಾರಿಸ್ತೈತಿ. ಅದ ಎಮ್ಮಿ ಕರಿನ ಜೋಡಿ ಆಕಳ ಕರ ಕೂಡಿತಂದ್ರ ತಿನ್ನಾಕ ಚಾಲು ಮಾಡ್ತೈತಿ. ಏನು ಮಾಡಕ್ ಬರಂಗಿಲ್ಲ, ಸಂಸ್ಕಾರ ಬಲ ಅದ. ಅವ್ರ ಮನ್ಯಾಗ ಸಂಸ್ಕಾರ ಇಲ್ಲೋ, ಅವ್ರ ಅಪ್ಪ ಅದಕ್ಕಾಗಿ ಒದ್ದು ಹೊರಗೆ ಹಾಕಾನ ವರ್ಷದಾಗ 2 ದಿವಸ ಇವ್ರನ್ನ, 2-2 ಸಲ 3-3 ಸಲ ವರ್ಷದಾಗ.
ಅದಕ್ಕಾಗಿ ಅವ್ರ ನಮ್ಮ ಮನ್ಯಾಗ 6-6 ತಿಂಗಳು ಇರ್ತಾರ ಹಂಗಾರ.
ಏರ್ಲಿ ಬಿಡ, ಇನ್ನೇನಾತು ಮುಗಿದು ಹೊತ್ತ ಕತಿ. ಅವ್ರದವ್ರು ಇರ್ತಾರು. ಇನ್ನು ಇಲ್ಲಿ ಮನೆಗೆ ಬರಾಕ ಅಭಿಮಾನವೂ ಇಲ್ಲ ಅವ್ರಿಗೆ, ಮಾನವೂ ಇಲ್ಲ, ಮರ್ಯಾದೂ ಇಲ್ಲ. ನಾ
ಇನ್ನು ಬರಲ್ದಂಗ ಆತ್ಲಾಪಿನ್ನ
ನೋಡಲ್ಲ, ಆ ಹುಡುಗ ಅಲ್ಲಿ ಆಡತೈತೆ, ಅದನ್ನ ಎಳ್ಕೊಂತ ಹೋದ ನೋಡ, ಹುಡುಗನ ಬಿಡತ್ತಾಳ ನೋಡು ಆಕಿ, ಅವಳ ಅವನ ಅಡ್ಡಿ
ಎಟ್ಟಾರ್ ಸೊಕ್ಕಿ ಬಂದಳಪ್ಪ ನೋಡ ನೋಡ್ದ
ಹಂಗಲ್ಲ, ನಮ್ಮ ಸುಟ್ಟ ಹುಡುಗನ ಮೇಲೆ ತಿಗತ್ತಾಳ. ಹೋಗಲ್ ಬಿಡ, ಹೋಗಲ್ ಬಿಡ, ಆಕಿ ಮಗ ಆಕಿ ಮಾತ ಹೋಗಲ್ ಬಿಡ.
ಏನ್ ಮಾಡ
ಆ ತಿಮ್ಮಪ್ಪಗೆ ನನ್ನ ಮಾತು ಕೇಳಿಸ್ತು ನೋಡಿಯಪ್ಪ. ಇಲ್ಲಾಂದ್ರೆ ಹಿಂದೆ ಇರ್ಲಾತೀನಿ ನಾ ಮನ್ಯಾಗ.
ಹೋದೋಳ ಹೋಗ್ಲವ ಏನು?
ಕಂಟು ಹೋದ.
ಅದು ಏನು,
ಅನ್ಬೇಡ, ಎಟ್ಟು ಮಾಡ್ರಿ ನಮ್ಮ ತಂಗಿ ಅದಾಳಕಿ, ಅವ್ನು ಕೂಡ ಕೂಡಿ ಹಂಗೆ ಹೇಳಕ್ಕೆ ಇರ್ಲಿ ಬಿಡ. ಅಪ್ಪ ನನ್ನ ನೈಟ್ ಹಸು ಆಗ್ಯಾವ ನಂಗೆ.
ಹೋಗಿ ಹೋಗಿ ಊಟ ಮಾಡ ಹೋಗಿ.
ಏ, ಅವ್ನು ಎರಡು ಹುರಿ ಮೇವು ಕೈತಿಟ್ಟಾನತ್ ನೋಡು ಇವ ಆಳ ಮನುಷ್ಯ.
ಆ ಮನುಷ್ಯನ.
ಹಾಂ, ಹೋಗ ನೀನು ನೋಡಿ ತರೋಗ ಹೋಗ.
ನಾ ತೊಂಬರ್ಲಪ್ಪ.
ಹಾಂ, ತರೋಗ ಪಟ್ನ. ಅದನ್ನ ತೊಗೊಂಬಂದ ಅವ್ನು ಏನು ಮಾಡೋದು? ಕನಿಕೆ ಕುರಿ ಮಷಿನ್ಗೆ ಹಾಕ.
ಹಾ.
ಒಂದು ನಾಲ್ಕು ಸುಡು ಕನಿಕೆ ಕುರಿ.
ಹಾ.
ಅದನ್ನ ಮಿಕ್ಸ್ ಮಾಡಿ ದನಗಳು ಹಾಕಿಬಿಡು ಪಟ್ನ.
ಮಾಡ್ಬಿಡ್ತ ನೋಡ.
ಹಾಂ, ಓಡ ಪಟ್ನ ಹೋಗ, ಹಳಿ ಗಾಡಿ ತೊಗೊಂಡು ಹೋಗ.